गरीबों के लिए कुछ करना, उनकी जिंदगी में बदलाव लाना, इसका मैंने बीड़ा उठाया। आपके मुझे आशीर्वाद चाहिए भाइयों बहनों, आपके मुझे आशीर्वाद चाहिए, ये सपना पूरा होकर के रहे।
ನರೇಂದ್ರ ಮೋದಿ ಪ್ರಧಾನಮಂತ್ರಿಯಾಗಿ 11 ವರ್ಷ. ನರೇಂದ್ರ ಮೋದಿಯ ಈ ಕಾಲಾವಧಿಯ ಬಗ್ಗೆ ಪರ ಇದೆ, ವಿರೋಧ ಇದೆ. ವಿರೋಧ ಪಕ್ಷಗಳು ನರೇಂದ್ರ ಮೋದಿಯ ಮೈನಸ್ಗಳನ್ನು ಹೆಕ್ಕಿ ಹೆಕ್ಕಿ ಹೇಳ್ತವೆ. ಇನ್ನೊಂದು ಕಡೆ ನರೇಂದ್ರ ಮೋದಿ ಪರವಾಗಿ ಬಿಜೆಪಿಯವರು ಅವರ ಸಾಧನೆಗಳನ್ನು ಹೇಳ್ತಾರೆ. ಆದರೆ ಪ್ರಧಾನಿಯಾಗಿ ನರೇಂದ್ರ ಮೋದಿ ಆ ಒಂದು ಜನಪ್ರಿಯತೆಯನ್ನು ಪಡ್ಕೊಂಡು ಅದನ್ನು ಸಾಧಿಸಿದ್ರ? ಅಚ್ಚೇ ದಿನ್ ಆನೆ ವಾಲೆ ಹೇ ಅಂತ ಬಂದ ನರೇಂದ್ರ ಮೋದಿ 11 ವರ್ಷದಲ್ಲಿ ಮಾಡಿದ ಅದ್ಭುತ ಸಾಧನೆಗಳೇನು ಅನ್ನೋದನ್ನ ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ನರೇಂದ್ರ ಮೋದಿ ತಮ್ಮ 11 ವರ್ಷಗಳ ಪ್ರಧಾನಿ ಅವಧಿಯಲ್ಲಿ ಸಾಕಷ್ಟು ಸಂಕಟಗಳನ್ನು ಎದುರಿಸಿದ್ದಾರೆ. ಕೊರೋನಾ ಅತ್ಯಂತ ದೊಡ್ಡ ಸಂಕಟ, ಅದನ್ನು ಅತ್ಯಂತ ಸಮರ್ಥವಾಗಿ ಎದುರಿಸಿದ್ದಾರೆ ನರೇಂದ್ರ ಮೋದಿ. ಈಗ ಮೂರನೇ ಬಾರಿಗೆ ಪ್ರಧಾನಿಯಾದ ಒಂದು ವರ್ಷವನ್ನ ಕೂಡ ಪೂರೈಸಿದ್ದಾರೆ. ಈ ಪೂರೈಕೆಯಲ್ಲಿ ಕೂಡ ಒಂದಷ್ಟು ಸಾಧನೆಗಳಿದೆ. ವಿರೋಧಿಗಳು ಅದೆಷ್ಟೇ ಮೈನಸ್ಗಳನ್ನು ಹೆಕ್ಕಿ ಹೇಳಲಿ, ಆದರೆ ನರೇಂದ್ರ ಮೋದಿ ಮಾಡಿದ ಕೆಲಸಗಳು ಜನರಿಗೆ ಕಣ್ಣಿಗೆ ರಾಚುತ್ತಾ ಇವೆ. ಅದನ್ನು ಯಾವ ಡೀಪ್ ಸ್ಟೇಟಲ್ಲಿ ಇರುವಂಥ ಒಂದು UN ಅಂದರೆ ಯುನೈಟೆಡ್ ನೇಷನ್ಸ್ ಕೂಡ ತಮ್ಮ ವರದಿಗಳಲ್ಲಿ ಹೇಳುತ್ತೆ ನರೇಂದ್ರ ಮೋದಿಯ ಸಾಮರ್ಥ್ಯ ಏನು ಅಂತ. ಸುಖ ಸುಮ್ಮನೆ ಹೊಗಳೋದಲ್ಲ, ದಾಖಲೆಗಳೇ ನರೇಂದ್ರ ಮೋದಿಯ ಕೆಲಸವನ್ನು ಹೇಳ್ತವೆ. ಹಾಗಾದ್ರೆ ನರೇಂದ್ರ ಮೋದಿ ಅಸಲಿಗೆ ಮಾಡಿದ ಸಾಧನೆಗಳೇನು? ನಾವು ಯಾವುದೋ ಆಪರೇಷನ್ ಸಿಂಧೂರವನ್ನು ಹೇಳೋದಿಲ್ಲ. ಆಪರೇಷನ್ ಸಿಂಧೂರ ಅಥವಾ ಬಲಾಕೋಟ್ನ ಏರ್ ಸ್ಟ್ರೈಕ್ ಅಥವಾ ಸರ್ಜಿಕಲ್ ಸ್ಟ್ರೈಕ್ ಇತ್ತಲ್ಲ ಉರಿ, ಇದನ್ನು ನಾವು ಹೇಳೋದಿಲ್ಲ. ಇದು ನಮ್ಮ ಸೈನ್ಯದ ಸಾಮರ್ಥ್ಯ, ಅದರ ನಿರ್ಧಾರವನ್ನು ತೆಗೆದುಕೊಂಡ ನರೇಂದ್ರ ಮೋದಿಯವರ ಚಾಣಾಕ್ಷತನಾಗಿರ್ಬೋದು ಅಥವಾ ಎದೆಗಾರಿಕೆಯನ್ನು ಮೆಚ್ಚುತ್ತೀವಿ. ಆದರೆ ಅದರ ಹೊರತಾಗಿ ಕೂಡ ನರೇಂದ್ರ ಮೋದಿ ತೆಗೆದುಕೊಂಡಂಥ ನಿರ್ಧಾರಗಳಿದೆಯಲ್ಲ, ಅಂದರೆ ಸೇನೆಯ ಸಾಮರ್ಥ್ಯ, ಸೇನೆಯ ಏನು ಆ ಶಕ್ತಿ ಇದೆಯಲ್ಲ, ಅದು ಸೇನೆಗೆ ಸಲ್ಲಬೇಕಾದಂಥ ಗೌರವ. ಅದರ ಹೊರತಾಗಿ ನರೇಂದ್ರ ಮೋದಿಯವರ ದೂರದೃಷ್ಟಿ ಇತ್ತಲ್ಲ, ಅದು ದೇಶವನ್ನು ಬಹಳಷ್ಟು ವೇಗಕ್ಕೆ ತೆಗೆದುಕೊಂಡು ಹೋಗ್ತಾ ಇದೆ. ಭಾರತ ಈಗ 4ನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿದೆ, ಜಪಾನನ್ನು ಹಿಂದಿಕ್ಕಿ. ಅದು ಈ ವರ್ಷದ ನರೇಂದ್ರ ಮೋದಿ ಅವರ ಒಂದು ಸಾಧನೆ ಅಂತಾದರೆ, ಅಂದಾಜು 60 ಕೋಟಿ ಜನ AI ಕ್ಯಾಮ್ರಾಗಳ ಮುಖಾಂತರವೇ ಇದನ್ನ ಖಚಿತಪಡಿಸಿದೆ ಉತ್ತರ ಪ್ರದೇಶ ಸರ್ಕಾರ. 60 ಕೋಟಿ ಜನ ಆಗಮಿಸಿದ್ದಂತಹ ಪ್ರಯಾಗರಾಜದ ಕುಂಭಮೇಳವನ್ನು ಯಶಸ್ವಿಯಾಗಿ ನಿರ್ವಹಣೆ ಮಾಡಿದ್ದಾರೆ. ನಾವು ನೋಡಿದ್ದೀವಿ ಮೊನ್ನೆ ಮೊನ್ನೆ ಸರ್ಕಾರಕ್ಕೆ 2 ಲಕ್ಷ ಜನ ಬಂದಂತಹ ಒಂದು ಕಾರ್ಯಕ್ರಮವನ್ನು ನಿರ್ವಹಿಸೋಕ್ಕಾಗದೇನೆ Karnataka ದಲ್ಲಿ 11 ಜನ ಬಲಿಯಾದರು. ಅದಕ್ಕೆ ಅವರು ಪೊಲೀಸ್ ಅಧಿಕಾರಿಗಳ ಮೇಲೆ ಆರೋಪವನ್ನು ಹೊರಿಸಿ ಅವರನ್ನು ಸಸ್ಪೆಂಡ್ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ 60 ಕೋಟಿ ಜನ ಕಂಪೇರೆ ಮಾಡೋಕ್ಕಾಗೋದಿಲ್ಲ. ಅದನ್ನು ನಿರ್ವಹಿಸಿದಂಥ ರೀತಿ ಅದ್ಭುತವಾಗಿತ್ತು. ಸಣ್ಣ ಪುಟ್ಟ ಏನೋ ಒಂದಷ್ಟು ಗ್ಯಾಸ್ ಸಿಲಿಂಡರ್ ಬೆಂಕಿ ಹೊತ್ಕೊಂಡಿರುವಂಥದ್ದು ಏನೋ ಸಣ್ಣ ಪುಟ್ಟದಾಗಿರೋದು ಬಿಟ್ಟರೆ, ರೈಲ್ವೆ ಸ್ಟೇಷನ್ನಲ್ಲೊಂದು ಕಾಲು ತುಳಿತ, ಅದು ಕೂಡ ಪ್ರಯಾಗ್ರಾಜ್ನಲ್ಲಿ ಅಲ್ಲ. ಇದನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ. ಹಾಗಾಗಿ 12 ಲಕ್ಷವರೆಗಿನ ಆದಾಯಕ್ಕೆ ತೆರಿಗೆ ಪಾವತಿಯಿಂದ ಸಂಪೂರ್ಣ ಮುಕ್ತಿ ಕೊಟ್ಟಿರುವಂಥದ್ದು. ಹಾಗೆಯೇ ಯಾವುದೇ ರೀತಿಯ ಉಗ್ರ ದಾಳಿಯನ್ನು ಹಿಮ್ಮೆಟ್ಟಿಸುವಲ್ಲಿ ಮೋದಿ ಸರ್ಕಾರ ದೊಡ್ಡ ಶಕ್ತಿಯನ್ನು ಇಟ್ಕೊಂಡು ಕೆಲಸ ಮಾಡಿದೆ ಅನ್ನುವಂಥದ್ದು ಕೂಡ ಈ ವರ್ಷದ ಸಾಧನೆಗಳಲ್ಲಿ ಒಂದು. ಇನ್ನು ನರೇಂದ್ರ ಮೋದಿ ಸರ್ಕಾರ ಕಳೆದ 11 ವರ್ಷಗಳಲ್ಲಿ ಮಾಡಿದ ಪ್ರಮುಖ ಸಾಧನೆಗಳನ್ನು ಬಿಚ್ಚಿಡೋದಾದರೆ, ಅತ್ಯಂತ ದೊಡ್ಡ ಸಾಧನೆ ಅಂತ ಹೇಳಿದರೆ 71 ಕೋಟಿ PM Garib Kalyan ಯೋಜನೆಯಡಿ ಉಚಿತ ಪಡಿತರವನ್ನು ಕೊಟ್ಟಿದ್ದಂಥದ್ದು. ಅದು ಕೂಡ ಕೊರೋನಾದಂತಹ ಸಂಕಷ್ಟದ ಸಮಯದಲ್ಲಿ ಜನರಿಗೆ ಅಕ್ಕಿ ಹೋಯಿತು ನೋಡಿ, ಅದು ಜನರ ಎಷ್ಟೋ ಕುಟುಂಬಗಳ ಜೀವವನ್ನು ಉಳಿಸಿದೆ. 81 ಕೋಟಿ ಜನರಿಗೆ ದೇಶದಲ್ಲಿ PM Garib Kalyan ಯೋಜನೆಯಡಿ ಉಚಿತ ಪಡಿತರವನ್ನು ಕೊಡಲಾಗ್ತಾ ಇದೆ. ಅಕ್ಕಿ, ಒಂದಷ್ಟು ಅಕ್ಕಿ, ಬೇಳೆ, ಬೇರೆ ಬೇರೆ ಪದಾರ್ಥಗಳನ್ನು. ಇನ್ನು 77 ಕೋಟಿ ಆಯುಷ್ಮಾನ್ ಭಾರತ್ ಆರೋಗ್ಯ ಖಾತೆಯನ್ನು ಸೃಷ್ಟಿ ಮಾಡಿದ್ದಾರೆ. ದೇಶದಲ್ಲಿ 140 ಕೋಟಿ ಜನಸಂಖ್ಯೆ ದಾಟಿದ್ರೆ, 145 ಕೋಟಿ ದಾಟಿದ್ರೆ 77 ಕೋಟಿ ಅದರಲ್ಲಿ ಆಯುಷ್ಮಾನ್ ಭಾರತ್ ಆರೋಗ್ಯ ಕಾರ್ಡ್ಗಳು, ಅದರ ಮೂಲಕ 5 ಲಕ್ಷದವರೆಗೆ ಉಚಿತ ಆರೋಗ್ಯದ ವಿಮೆಯನ್ನು ಪಡ್ಕೊಳ್ಬೋದು. ಇನ್ನು ಮತ್ತೊಂದು ಪ್ರಮುಖವಾದಂಥ ವಿಚಾರ ಅಂತ ಹೇಳಿದ್ರೆ, ಜನ್ಧನ್ ಖಾತೆಯಡಿ 55 ಕೋಟಿ ಖಾತೆಗಳನ್ನ ಮಾಡಿಸಲಾಗಿದೆ. ಅಂದರೆ ಪ್ರತಿಯೊಬ್ಬರೂ ಕೂಡ ಆರ್ಥಿಕವಾಗಿ ಸಬಲರಾಗಬೇಕು, ಅವರ ಅಕೌಂಟಲ್ಲಿ ಹಣ ಇರಬೇಕು. ಮಹಿಳೆಯರು ಕೂಡ ಈ ಜನ್ಧನ್ ಖಾತೆ ಅಂತೀವಲ್ಲ, ಇದನ್ನು ಮೋದಿ ಅಕೌಂಟು, ಮೋದಿ ಅಕೌಂಟ್ ಅಂತಾನೆ ಜನ ಕರೀತಾರೆ. ಅದು ಮೋದಿಯ ಸಾಧನೆ. ಅಂದರೆ ಎಲ್ಲರನ್ನೂ ಕೂಡ ಆರ್ಥಿಕವಾಗಿ ಅವರು ವ್ಯವಹಾರ ಮಾಡುವ ಹಾಗೆ ಮಾಡಿದ್ದು, ಅವರು ಬ್ಯಾಂಕಿಗೆ ಬರುವ ಹಾಗೆ ಮಾಡಿದ್ದು ನರೇಂದ್ರ ಮೋದಿ 55 ಕೋಟಿ ಹೊಸ ಜನ್ಧನ್ ಖಾತೆಗಳನ್ನು ತೆರೆಯುವ ಹಾಗೆ ಮಾಡಿದರು.
ಇನ್ನು 1,75,00,000 ಫಸಲ್ ಬಿಮಾ ಮೂಲಕ ಕ್ಲೇಮ್ಗಳನ್ನು ಇತ್ಯರ್ಥ ಮಾಡಲಾಗಿದೆ. ಅಷ್ಟು ಹಣವನ್ನು ಫಸಲ್ ಬಿಮಾ ಅಂದರೆ ರೈತರಿಗೆ ಕೊಡುವಂಥದ್ದು, ಅದು ಫಸಲಿನ ಮೇಲೆ ವಿಮೆ ಕೊಡುವಂಥದ್ದು. ಅದು ತುಂಬ ದೊಡ್ಡ ಶಕ್ತಿಯನ್ನು ರೈತ ವರ್ಗಕ್ಕೆ ದೇಶದಲ್ಲಿ ತುಂಬಿದೆ. ಯಾಕೆಂದರೆ ನಮ್ಮ ದೇಶದಲ್ಲಿ 40% ಜನ ಕೃಷಿ ಕೆಲಸವನ್ನೇ ಮಾಡ್ತಾ ಇದ್ದಾರೆ. ಅವರಿಗೆ ಶಕ್ತಿ ತುಂಬುವಂಥ ಕೆಲಸ 40-44% ಕೃಷಿಯನ್ನೇ ಅವಲಂಬಿಸಿದ್ದಾರೆ. 12 ಕೋಟಿ ಶೌಚಾಲಯಗಳನ್ನು ಸ್ವಚ್ಛ ಭಾರತ್ ಯೋಜನೆಯಡಿ ನಿರ್ಮಿಸಲಾಗಿದೆ. 12 ಕೋಟಿ ಅಂತ ಹೇಳಿದರೆ ಇದು ಒಂದು ದೊಡ್ಡ ಮೈಲಿಗಲ್ಲು ಅಂತಲೇ ಹೇಳ್ಬೋದು. ಹಾಗಾಗಿ ಇದು ದೇಶದ ಸ್ವಚ್ಛತೆಯ ವಿಚಾರದಲ್ಲಿ ಇದಕ್ಕೆ UN ಕೂಡ ಹೇಳುತ್ತೆ, ದೇಶದಲ್ಲಿ 14 ಕೋಟಿ ಜನರಿಗೆ ಸ್ವಚ್ಛ ಕುಡಿಯುವ ನೀರು ಸಿಗೋ ಹಾಗಾಗಿದೆ ನರೇಂದ್ರ ಮೋದಿ ಅವಧಿಯಲ್ಲಿ ಅಂತ. ಹಾಗಾಗಿ 12 ಕೋಟಿ ಶೌಚಾಲಯವನ್ನು ನಿರ್ಮಿಸಿದ್ರಿಂದ, ಜೊತೆಗೆ ನರೇಂದ್ರ ಮೋದಿ ಏನು ನೀರಿನ ವಿಚಾರದಲ್ಲಿ ಕೂಡ ಮಾಡಿರುವಂಥ ಕೆಲಸ ಇದೆಯಲ್ಲ, ಬಹಳಷ್ಟು ಜಲ್ ಜೀವನ್ ಮಿಷನ್ ಮುಖಾಂತರ ಮಾಡಿರೋದು, ಇದೆಲ್ಲವನ್ನ ಸೇರಿಸ್ಕೊಂಡಾಗ 14 ಕೋಟಿ ಜನ ಸ್ವಚ್ಛ ನೀರನ್ನು ಪಡ್ಕೊಳ್ಳೋಕೆ ಸಾಧ್ಯ ಆಗಿದೆ ಅನ್ನುವಂಥದ್ದು. ಇನ್ನು 37 ಕೋಟಿ ಜನರನ್ನ ಕಡು ಬಡತನದಿಂದ ಹೊರಗೆ ತರಲಾಯಿತು ನರೇಂದ್ರ ಮೋದಿ ಅವಧಿಯಲ್ಲಿ. ಹಾಗಂತ ಬಡತನ ಇದ್ದವರಿಗೆ ಅವರಿಗೆ ಒಂದು 50 ಲಕ್ಷ ದುಡ್ಡು ಕೊಟ್ಟು ಸರಿ ನೀನು ಶ್ರೀಮಂತ ಆಗು ಅಂತ ಯಾರೂ ಮಾಡಲಿಲ್ಲ. ಆದರೆ ನರೇಂದ್ರ ಮೋದಿ ಕೊಟ್ಟಂಥ ಯೋಜನೆಗಳಿತ್ತಲ್ಲ, ಆ ಯೋಜನೆಗಳಿಂದ ಜನ ಅವರ ಜೀವನ ಮಟ್ಟವನ್ನು ಸುಧಾರಿಸ್ಕೊಂಡ್ರು. ಆದರೆ ಈಗಲೂ ಕೂಡ ನರೇಂದ್ರ ಮೋದಿ ಸರ್ಕಾರ ಬಂದ ನಂತರ ಜನರ ಜೀವನ ಮಟ್ಟ ಸುಧಾರಣೆ ಆಯಿತು ಅಂತಂದ್ರೂ ಕೂಡ ಜನರ ತಲಾದಾಯ ಇದೆಯಲ್ಲ, ಅದು ದೊಡ್ಡ ಮಟ್ಟಿಗೇನು ಇಂಪ್ರೂವ್ ಆಗಿಲ್ಲ. ಜನರು ಗಳಿಸ್ತಾ ಇರುವಂಥ ವೈಯಕ್ತಿಕ ಆದಾಯ, ಒಬ್ಬ ವ್ಯಕ್ತಿಯ ಆದಾಯ ಇದೆಯಲ್ಲ, ಅದು ಹೆಚ್ಚಾಗಿಲ್ಲ ಅನ್ನುವಂಥದ್ದು ಅದು ನಿಜಕ್ಕೂ ಡ್ರಾಬ್ಯಾಕ್. ಆದರೆ 145 ಕೋಟಿ ಜನ ಇರುವಂಥ ದೇಶದಲ್ಲಿ ತಲಾದಾಯವನ್ನು ಹೆಚ್ಚು ಮಾಡುವಂಥದ್ದು ಸರ್ಕಾರದ ದೊಡ್ಡ ಸವಾಲಿನ ಕೆಲಸ. ಅದನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಯಶಸ್ವಿಯಾಗಿ ನಿಭಾಯಿಸಬಹುದು ಅಂತ ಅನಿಸುತ್ತೆ. ಇನ್ನು ಈ ಮಧ್ಯಮ ವರ್ಗಕ್ಕೆ ದೊಡ್ಡ ಶಕ್ತಿಯನ್ನು ತುಂಬಿದ್ದು, ದೇಶದಲ್ಲಿ 64 ಕೋಟಿ ಉದ್ಯೋಗಿಗಳಿದ್ದಾರೆ ಅಂತ ಹೇಳಿದರೆ ಅದೀಗಿನ್ನೂ ಹೆಚ್ಚಾಗ್ತಾ ಇದ್ದಾರೆ. 64 ಕೋಟಿ ಉದ್ಯೋಗಿಗಳಿದ್ದಾರೆ ಅಂತ ಹೇಳಿದರೆ ಅದಕ್ಕೆ ಕಾರಣ, ಒಂದು ಮುಖ್ಯ ಕಾರಣ, 52 ಕೋಟಿ ಮುದ್ರಾ ಯೋಜನೆಯಡಿ ಸಣ್ಣ ಉದ್ಯಮಿಗಳಿಗೆ ಸಾಲ ವಿತರಣೆ ಮಾಡಿರುವಂಥದ್ದು. ಅಂದರೆ 52 ಕೋಟಿ ಸಾಲಗಳನ್ನು, ಅದು ಕೆಲವರಿಗೆ 10 ಲಕ್ಷ, ಕೆಲವರಿಗೆ 5 ಲಕ್ಷ, ಕೆಲವರಿಗೆ 15 ಲಕ್ಷ, ಈಗ ಅದರ ಮಿತಿ ಮತ್ತಷ್ಟು ಹೆಚ್ಚಾಗಿದೆ. ಅಷ್ಟು ಸಾಲವನ್ನು ವಿತರಣೆ ಮಾಡಿರುವಂಥದ್ದು ಮುದ್ರಾ ಯೋಜನೆ ಅಡಿ, PM Mudra ಯೋಜನೆ ಅಡಿ. ಅದು ಜನರ ಜೀವನ ಮಟ್ಟವನ್ನು ಸುಧಾರಿಸಿದೆ, ಹೊಸ ಉದ್ಯೋಗಗಳನ್ನು ಸೃಷ್ಟಿ ಮಾಡಿದೆ. ಈಗ 64 ಕೋಟಿಗಿಂತ ಹೆಚ್ಚಿನ ಉದ್ಯೋಗಿಗಳು ಭಾರತದಲ್ಲಿದ್ದಾರೆ. ಇನ್ನು 1 ಲಕ್ಷ ಕೋಟಿಯನ್ನು ಮೂಲಸೌಕರ್ಯ ನಿಧಿಗೆ ನೀಡಿದ ಹಣ. ಮೂಲಸೌಕರ್ಯಕ್ಕೆ ಅಂತ ಹೇಳಿದರೆ ರಸ್ತೆಗಳಿಗೆ, ಹಾಗೆ ಏನು ನೀರು, ಈ ಒಂದು ಜನರಿಗೆ ಮೂಲಭೂತ ಸೌಕರ್ಯ ಏನು ಬೇಕು ಅದಕ್ಕೋಸ್ಕರ 1 ಲಕ್ಷ ಕೋಟಿ, ಅದರಲ್ಲೂ ಕೃಷಿ ಮೂಲ ಸೌಕರ್ಯಕ್ಕೆ ನೀಡಿದಂಥ ಹಣ ಇದೆಯಲ್ಲ, ಇದು ದೊಡ್ಡ ಶಕ್ತಿಯನ್ನು ತುಂಬಿದೆ ದೇಶದ ಏನು ಬದಲಾವಣೆಗೆ ಅಂತ ಹೇಳಿ. ಇನ್ನು 43 ಲಕ್ಷ ಕೋಟಿ ರೂಪಾಯಿಗಳನ್ನು ನೇರ ಖಾತೆಗೆ ವರ್ಗಾವಣೆ ಮಾಡಲಾಗಿದೆ. ಅಂದರೆ ಅದು ಫಸಲ್ ಬಿಮಾ ಇರ್ಬೋದು, PM Kisan ಇರ್ಬೋದು, ಈ ರೀತಿಯ ಯೋಜನೆಗಳ ಅಡಿಯಲ್ಲಿ ನೇರವಾಗಿ 43 ಲಕ್ಷ ಕೋಟಿಗಳು. ನೀವು ಅಂದಾಜು ಮಾಡೋದಾದರೆ Karnataka ದ ಬಜೆಟ್ಟಿನ ಒಂದು 10 ಪಟ್ಟು ಅಷ್ಟನ್ನು ನೇರವಾಗಿ ಅವರ ಅಕೌಂಟಿಗೆ ವರ್ಗ ಮಾಡಲಾಗಿದೆ. ಇನ್ನು ಬಹಳ ಮುಖ್ಯವಾಗಿ ಮನೆಯಲ್ಲಿ ಮಹಿಳೆಯರಿಗೆ ಗ್ಯಾಸ್ ಸಂಪರ್ಕ, ಇದು ತುಂಬ ಮುಖ್ಯ ಆಗುತ್ತೆ. ಅಡುಗೆ ಮಾಡುವಂಥ ಗೃಹಿಣಿಯರಿಗೆ 10 ಕೋಟಿ 33 ಲಕ್ಷ ಉಜ್ವಲ ಯೋಜನೆಯಡಿ LPG ಸಂಪರ್ಕ, ಅಂದರೆ ಇದು ಏನು ರಿಯಾಯಿತಿ ದರದಲ್ಲಿ ಗ್ಯಾಸನ್ನು ನೀಡುವಂಥದ್ದು. ಇದನ್ನು 10 ಕೋಟಿ 33 ಲಕ್ಷ ಸಂಪರ್ಕಗಳನ್ನು ಮಾಡಲಾಗಿದೆ. ಅಂದರೆ ಮನೆ ಮನೆಗೆ ಗ್ಯಾಸನ್ನು ತಲುಪಿಸುವಂಥ ಕೆಲಸವನ್ನು ಮಾಡಲಾಗಿದೆ. ಈ ರೀತಿಯಲ್ಲಿ ನರೇಂದ್ರ ಮೋದಿ ಸರ್ಕಾರ ಮಾಡಿರುವಂಥ ಸಾಧನೆಗಳು ಬಹಳಷ್ಟು ಹೇಳ್ಕೊಳ್ಳುವಂಥದ್ದು ಬಹಳಷ್ಟಿದೆ. ಆದರೆ ಅದೇ ಸಾಧನೆಗಳು ಅಂತಿಮ, ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ ಅಂತಲ್ಲ. ಯೋಜನೆಗಳ ಮುಖಾಂತರ ನರೇಂದ್ರ ಮೋದಿ, ಅದು ಜನಧನ್ ಇರ್ಬೋದು, ಮೇಕ್ ಇನ್ ಇಂಡಿಯಾ ಇರ್ಬೋದು, ಸ್ವಚ್ಛ ಭಾರತ್ ಇರ್ಬೋದು, ಬೇಟಿ ಬಚಾವ್ ಬೇಟಿ ಪಡಾವ್ ಇರ್ಬೋದು, PM Mudra ಇರ್ಬೋದು, ಉಜ್ವಲ ಇರ್ಬೋದು, ಅಥವಾ ಸ್ಮಾರ್ಟ್ ಸಿಟಿ ಇರ್ಬೋದು, ಡಿಜಿಟಲ್ ಇಂಡಿಯಾ ಇರ್ಬೋದು, ಬಹಳ ಪ್ರಭಾವ ಬೀರಿದಂಥ ಸಾಧನೆಗಳು ಇದು. ಇದನ್ನು ನಮಾಮಿ ಗಂಗಾ ಯೋಜನೆ ಇರ್ಬೋದು, PM Poshan ಯೋಜನೆ ಇರ್ಬೋದು, ಅಗ್ನಿಪಥ್ ಸೇನೆಗೆ ಯುವಕರನ್ನು 4 ವರ್ಷಗಳ ಮಟ್ಟಿಗೆ ಸೇನೆಯಲ್ಲಿ ಕೆಲಸ ಮಾಡಿ ಅವ್ರಿಗೊಂದು ದೊಡ್ಡ ಮೊತ್ತವನ್ನು ಕೊಡುವಂಥದ್ದು, ಸೇನೆಗೆ ಹೆಚ್ಚಿನ ಬಲ ತುಂಬುವಂಥದ್ದು ಇರ್ಬೋದು. ಇದೆಲ್ಲವನ್ನ ಮಾಡಿರುವಂಥ ಮೋದಿ ಸರ್ಕಾರದ 11 ವರ್ಷಗಳ ಸಾಧನೆ ಅಮೋಘವಾಗಿದೆ ಅನ್ನೋದರಲ್ಲಿ ಅನುಮಾನವೇ ಇಲ್ಲ. ಮತ್ತಷ್ಟನ್ನು ಮಾಡಬೇಕು ಅನ್ನೋದು ಅಷ್ಟೇ ಸತ್ಯ.